ಸಂಗೀತ ಮತ್ತೆ ಆ, ಪ್ರತಾಪ್ ಅವರು. ಸೊ ಯೂಶಲಿ ಬಿಗ್ ಬಾಸ್ ಅಂದ ತಕ್ಷಣ ನಮಗೆ ನಾವು ನಮ್ಮ ರೀತಿಯಲ್ಲಿ ಬದುಕ್ತೀವಿ, ಅಂದರೆ ರೆಗ್ಯುಲರ್ ಡೇಯಲ್ಲಿ ನಾವು ಹಿಂಗಿರ್ತೀವಿ, ಆ ರೀತಿ ಇರಬೇಕು ಅಂತ ಹೇಳಿ ಅನ್ಕೊಂಡು ಹೋಗುವಂಥವ್ರು ಜಾಸ್ತಿ ಜನ. ಆದರೆ ಸಂಗೀತ ಮತ್ತು ಪ್ರತಾಪ್ ಅವರು ನಾಟಕ ಆಡ್ತಿದ್ದಾರೆ ಅಂತ ಹೇಳಿ ನಿಮಗೂ ಅನ್ಸುತ್ತಾ? ಮನೆಯಲ್ಲಿ ಇದ್ದಾಗೂ ನಿಮ್ಗೆ ಅನ್ಸುತ್ತಾ? ಅಥವಾ ಹೊರಗಡೆ ಬಂದಮೇಲೆ ಒಂದಷ್ಟು ಫುಟೇಜ್ಗಳಂದ್ರೆ ಇಷ್ಟು ದಿನದ ಅಷ್ಟು ಎಪಿಸೋಡ್ ನೋಡಿರೋಕೆ ನಿಮಗೆ ಚಾನ್ಸ್ ಇಲ್ಲ, ಬಟ್ ನೋಡಿರುವಂಥ ಅಷ್ಟು ಎಪಿಸೋಡ್ಗಳಲ್ಲಿ ಎಲ್ಲಾದ್ರೂ ನಾಟಕನೇ ಅವ್ರು ಆಡ್ತಿರೋದಂತ ನಿಮಗೆ ಪೋಟ್ರೆ ಆಗಿರೋದಂಥದ್ದು ಇದೆಯಾ?
ನಮ್ಗೆ ಒಳಗಡೆನೆ ಗೊತ್ತಾಗಿದೆ ಅವ್ರು ಯಾವಾಗ ಯಾವಾಗ ನಾಟಕ ಆಡಿದ್ದಾರೆ ಅಥವಾ ಯಾವಾಗ ಯಾವಾಗ ರಿಯಲ್ ಆಗಿದ್ದಾರೆ ಅನ್ನುವಂಥದ್ದು.
ಆ. ಹ್ಮ್ ಹ್ಮ್
ಸಿ, ಎಮೋಷನ್ಸ್ ತುಂಬ ಚೇಂಜ್ ಆಗ್ತಿರುತ್ತಲ್ಲಿ.
ಹ್ಮ್
ಬಟ್ ಇವರ ವಿಚಾರಗಳಲ್ಲಿ ಏನಾಗೋಯ್ತು, ಒಬ್ಬರು ಎಪ್ಪತ್ತು ದಿನವರೆಗೂ ಒಂಥರ ಇದ್ದು ಅದಾದ್ಮೇಲೆ ಚೇಂಜ್ ಆಗ್ತಾರೆ. ಅಂದರೆ ಒಬ್ಬರು ಒಂದು ಐವತ್ತು ದಿನ ಇದ್ದು ಚೇಂಜ್ ಆಗ್ತಾರೆ, ಮತ್ತೆ ಅದು ಸರಿ ಅನ್ಸಲ್ಲ, ಇನ್ನೊಂದು ಇಪ್ಪತ್ತು ದಿನ ಆದ್ಮೇಲೆ ಚೇಂಜ್ ಆಗ್ತಾರೆ, ಅದಾದ್ಮೇಲೆ ಇನ್ನೊಂದು ರೀತಿಯಲ್ಲಿ ಚೇಂಜ್ ಆಗ್ಬಿಡ್ತಾರೆ. ಸೊ ತುಂಬ ವೇರಿಯೇಷನ್ಸ್ ಕಾಣಿಸ್ತು ಒಬ್ಬರ ವಿಚಾರದಲ್ಲಿ. ಇನ್ನೊಬ್ಬರ ವಿಚಾರದಲ್ಲಿ ಎಂಬತ್ತು ದಿನದವರೆಗೂ ಒಂಥರ ಇರ್ತಾರೆ, ನನಗೆ ಮಾತಾಡೋಕ್ಕೆ ಬರಲ್ಲ ಅನ್ನೋ ಥರ ಇರ್ತಾರೆ. ಈಗ ಇನ್ನೊಬ್ರನ್ನ ಟಾಂಟ್ ಮಾಡಿ ಹೀಯಾಳ್ಸಿ ಮ್ಯಾನರ್ಲೆಸ್ ಆಗಿ ಬಿಹೇವ್ ಮಾಡ್ತಾರೆ. ಸೊ ಒಂದು ಅದು ನಿಜ, ಇಲ್ಲಾಂದರೆ ಇದು ಸುಳ್ಳು, ಇಲ್ಲ ಇದು ನಿಜ ಅದು ಸುಳ್ಳು, ಒಟ್ಟಿನಲ್ಲಿ ಫೇಕ್ ಅನ್ನೋದನ್ನ ಅವ್ರಾಗ ಅವರೇ ತೋರಿಸ್ಕೊಡ್ತಾ ಇದ್ದಾರೆ.
ಹ್ಮ್ ಓಕೆ, ತನಿಷ್ ಅವರು ಒಂದು ನೆಗೆಟಿವ್ ಕಾಮೆಂಟ್ ಅಂತ ಬಂದಾಗ ಸುದೀಪ್ ಅವ್ರ ಹತ್ರ ಕಣ್ಣೀರು ಹಾಕ್ತೀರಾ, ಯಾಕದು?
ನೆಗೆಟಿವ್ ಕಮೆಂಟ್ ಅಂತ ಬಂದಾಗ ಏನಾಗುತ್ತೆ ಗೊತ್ತಾ, ನಾನು ತುಂಬ ಅಚ್ಚುಕಟ್ಟಾಗಿ ನನ್ನ ಕೆಲಸನ ಮಾಡಿದ್ದೀನಿ ಅನ್ನೋ ಒಂದು ಸಮಾಧಾನದಲ್ಲಿರ್ತೀನಿ.
ಹ್ಮ್
ಅದನ್ನು ನೋಡಿ ಆ ಕೆಲಸದ ವಿಚಾರವಾಗಿ ಯಾರೋ ಚೀಪಾಗಿ ಮಾತಾಡ್ಬಿಡ್ತಾರೆ, ಯಾರೋ ಒಂದು ಬಟ್ಟೆ ಬಗ್ಗೆ ಮಾತಾಡ್ಬಿಡ್ತಾರೆ, ಯಾರೋ ಒಂದು ಬಾಡಿ ಬಗ್ಗೆ ಮಾತಾಡ್ಬಿಡ್ತಾರೆ.
ಹ್ಮ್ ಹ್ಮ್
ಈ ರೀತಿಯಾದ ಒಂದಷ್ಟು ವಿಷಯಗಳು ನಡೆಯುತ್ತೆ. ಆ ವಿಚಾರಗಳನ್ನ ನೀವು ನೋಡಿರ್ತೀರ, ನಿಮ್ಗೆ ಗೊತ್ತೇ ಇಲ್ಲ ಅನ್ನೋಂಥದ್ದು ಏನಿಲ್ಲ. ಸೊ ಆ ರೀತಿಯಾದ ಒಂದು ಕಮೆಂಟ್ಸ್ನ ನೋಡಿದಾಗ ಎಂಥವ್ರಿಗಾದ್ರೂ ಒಂದು ಸ್ವಲ್ಪ ಮನಸ್ಸಿನಲ್ಲಿ ಬೇಜಾರಾಗುತ್ತೆ. ಯಾಕಂದರೆ ನಾ ಅದನ್ನು ನಾನು ಮಾತ್ರ ನೋಡ್ತಾ ಇಲ್ಲ, ನನ್ನ ಫ್ಯಾಮಿಲಿಯವ್ರು ಕೂಡ ನೋಡ್ತಿರ್ತಾರೆ, ನನ್ನ ಇಷ್ಟಪಡೋವಂಥವ್ರು ನೋಡ್ತಿರ್ತಾರೆ. ಅದನ್ನು ಬೇಡವಾಗಿತ್ತು ಅಂತ ಹೇಳೋ ಅಂಥವ್ರು ಇರ್ತಾರೆ, ನೀನು ಇದನ್ನು ಮಾಡಬಾರ್ದಾಗಿತ್ತು, ನೀನು ಮಾಡಿದ್ದಕ್ಕೆ ಇದಾಗಿದ್ದು ಅಂತ ಹೇಳೋವಂಥವ್ರು ಇರ್ತಾರೆ. ಅವರೆಲ್ಲರ ಮುಂದೆ ಅಂತ ಒಂದು ಕಮೆಂಟ್ಸ್ಗಳನ್ನು ನೋಡಿದಾಗ ನನಗೆ ತುಂಬ ಹರ್ಟ್ ಆಗ್ತಿತ್ತು. ಬಟ್ ಏನಂದರೆ, as I always do, I use to take it light. ಎಲ್ಲದಕ್ಕೂ ನಾನು ರೆಸ್ಪಾಂಡ್ ಮಾಡ್ತಿರ್ಲಿಲ್ಲ ಅಥವಾ ವಿಷಯಗಳನ್ನ ತಲೆಗೆ ಹಾಕೊಂತಿರ್ಲಿಲ್ಲ. ಯಾವಾಗಾದ್ರೂ ನಂಗೆ ತುಂಬ ಬೋರ್ ಆದಾಗ ನಾನು ಯಾವುದಾದ್ರೂ ಒಂದು ಸ್ಯಾಸಿ ಕಮೆಂಟ್ ಅಂತ ಹಾಕ್ತಾ ಇದ್ದೆ ಅಥವಾ ಸೇವೇಜ್ ರಿಪ್ಲೈ ಅಂತ ಹಾಕ್ತಾ ಇದ್ದೆ. ಅಷ್ಟು ಬಿಟ್ಟರೆ ಬೇರೆ ಏನು ಮನ್ಸಿಗೆ ತಗೊಳ್ಳೋಂಥದ್ದಿರಲಿಲ್ಲ, ಬಟ್ ಕಾಡ್ತಿತ್ತು.
ಹ್ಮ್
ಈಗ ವಾಪಸ್ ಬಂದು ನೋಡಿದಾಗ ನಾನು ಪಾಸಿಟಿವ್, ಬರೀ ಪಾಸಿಟಿವ್ ಇರೋದನ್ನ ಮಾತಾಡ್ತಾ ಇಲ್ಲ, ಅದು ತುಂಬ ಬಂದಿದೆ, ಅದು ನೋಡಿ ಖುಷಿ ಆಯಿತು. ಅದ್ರ ಜೊತೆಗೆ ಈ ಹುಡುಗಿನ ನಾನು ತಪ್ಪು ತಿಳ್ಕೊಂಡಿದ್ದೆ, ಇವ್ರು ಹಂಗಿಲ್ಲ, ನಾನು ಈ ರೀತಿ ಕಮೆಂಟ್ ಮಾಡಬಾರ್ದಾಗಿತ್ತು ಅಂತ ಮೆಸೇಜ್ ಮಾಡಿದವರು ಅಥವಾ ಕಮೆಂಟ್ ಮಾಡಿದವರು ತುಂಬ ಜನ ಇದ್ದಾರೆ. That's an open statement man. So ಒಂದು ಪ್ರೊಫೆಷನ್ನ ಒಂದು ಸಾಂಗ್ ಅಥವಾ ಒಂದು ಕಾಸ್ಟ್ಯೂಮ್ನ ನೋಡಿ ನೀವೇನು ಮಾತಾಡಿರ್ತೀರ, ಆ ಹುಡುಗಿ ಅದಾಗಿರಲ್ಲ. ಒಂದು ಚೂರು ಡೀಪಾಗಿ ನೀವು ನೋಡಿದಾಗ ಅವ್ರ ಅರ್ಥ ಆಗಬಹುದು. ನನ್ನನ್ನು ಬಿಗ್ ಬಾಸ್ ಮನೆಯಲ್ಲಿ ನಿಮಗೆ ನೋಡೋಕೆ ಸಿಕ್ಕಿದ್ದಕ್ಕೆ ನೀವು ಇದನ್ನು ಅರ್ಥ ಮಾಡ್ಕೊಂಡ್ರಿ. ಬಟ್ ಬೇರೆಯವ್ರ ಮನೆ ಹೆಣ್ಮಕ್ಳು ಅಂತಂದಾಗ ಅಷ್ಟು ಸಲೀಸಾಗಿ ಮಾತಾಡ್ಬಿಟ್ರೆ ಕಷ್ಟ ಆಗುತ್ತೆ.
ಅದೇ ನಿಮ್ಮನೆ ಹೆಣ್ಮಕ್ಳಿಗೆ ಮಾತಾಡಿದ್ರೆ ನೀವು ಸಹಿಸ್ಕೊಳ್ಳಲ್ಲ. ನಾನು ತುಂಬ ಜನಕ್ಕೆ ರಿಪ್ಲೈ ಮಾಡ್ತಾ ಇದ್ದಿದ್ದೆ ಅದನ್ನು, ನಿಮ್ಮ ತಾಯಿಗೋ ನಿಮ್ಮ ತಂಗಿಗೋ ಹೇಳಿದ್ರೆ ನೀವು ಇದನ್ನೇ ಮಾಡ್ತಿದ್ರಾ ಅಂತ. ನಮ್ಮ ತಾಯಿನೂ ನನ್ನ ತಂಗಿನೂ ಈ ರೀತಿ ಆ್ಯಕ್ಟ್ ಮಾಡಿಲ್ಲ ಅಂತ ಹೇಳ್ತಿದ್ರು. ಮೇ ಬಿ ಅವ್ರು ಆ ಪ್ರೊಫೆಷನ್ ಚೂಸ್ ಮಾಡಿಲ್ಲ, ಬಟ್ ಅವ್ರಿರುವಂಥ ಪ್ರೊಫೆಷನಲ್ಲಿ ಆ ಥರದ್ದು ಏನಾದರೂ ಒಂದು ಆದಾಗ ನೀವು ಅದೇ ಥರದ್ದೊಂದು ಕಮೆಂಟ್ನ ಓದಿದಾಗ ನಿಮ್ಗೆ ಹೆಂಗೆ ಅನ್ಸುತ್ತೆ, ಅದೇ ರೀತಿ ನಮ್ಮ ಫ್ಯಾಮಿಲಿಯವ್ರಿಗೂ ಅನ್ಸುತ್ತೆ, ಅದಷ್ಟೇ ಹೇಳ್ಬೋದು. ಆ್ಯಂಡ್ ಅದು ಪಾಸಿಟಿವ್ ಆಗಿ ನಾನು ನೋಡಿದಾಗ ನನಗೆ ತುಂಬ ಖುಷಿ ಆಯಿತು, ಅದನ್ನು ನಾನು ಹೇಳ್ಕೊಂಡಿದ್ದೀನಿ. ಆ್ಯಂಡ್ ಇದನ್ನು ನಾನು ಯಾವತ್ತೂ ಮರೆಯಲ್ಲ, ಯಾಕಂದರೆ ನಾನು ಅದನ್ನು ಚೇಂಜ್ ಮಾಡೋ ವಿಧಾನ ಹೇಗಿದೆ ಅಂತಲೂ ನಾನು ನೋಡೋಕೆ ಹೋಗಿರಲಿಲ್ಲ. ಆಟೋಮೆಟಿಕ್ಲಿ ಅದು ಚೇಂಜ್ ಆಗಿರೋದು ನೋಡಿ ನನಗೆ ಬಿಗ್ ಬಾಸ್ ಮನೆ ಪ್ಲಸ್ ಮಾಡಿಕೊಟ್ಟಿದೆ. ಸೊ ಆ ಒಂದು ಖುಷಿ ಯಾವಾಗಲೂ ಇರುತ್ತೆ.